ನನ್ನ ಹೆಸರು ಅಂಜನ್ ಅಂತ ನಾನು ಧಾರವಾಡ ಜಿಲ್ಲೆ ಒಂದು ಗೌಡಿಗಿರಿ ಅಂತ ಒಂದು ಹಳ್ಳಿ ನನ್ನ ಫಸ್ಟ್ ಸಿನಿಮಾ ಯರ್ರಾದಿ ಅಂತ ಆ ಕಡೆ ಭಾಗದಲ್ಲಿ ಮಾತ್ರ ಜಾಸ್ತಿ ರಿಲೀಸ್ ಆಯಿತು ಇಲ್ಲೂ ಆಗಿತ್ತು ಬಟ್ ಥಿಯೇಟರ್ ಸಿಕ್ಕಿದ್ದಿಲ್ಲ ನನಗೆ ನಮ್ಮ ಕಡೆ ರಿಲೀಸ್ ಆದ್ಮೇಲೆ ತುಂಬಾ ಹೆಸರು ಬಂತು ಅದೊಂದು ಟಿ ಮೂಲಕ ನೋಡಿದ್ರಿ ಅದಾದ್ಮೇಲೆ ನಾನು ಇನ್ನೊಂದು ಸಿನಿಮಾ ಮಾಡಿದೆ ಅದು ಕೂಡ ಶೂಟ್ ಕಂಪ್ಲೀಟ್ ಆಗಿದೆ ಅದ್ರ ಜೊತೆ ಜೊತೆಗೆ ನನಗೆ ಮಲ್ಲಿಕ್ ಸರ್ ತುಂಬ ಹಳೆಯ ಸ್ನೇಹಿತ ಪರ್ಷ ಸೊ ಅವ್ರೊಂದು ಕತೆ ಮಾಡ್ಕೊಂಡಿದ್ರೆ ಕತೆ ಕೇಳಿದಾದ್ಮೇಲೆ ಆಗಲೇ ಹೇಳಿದ್ರು ಸರ್ ನಾನು ಹೀنگ ಅಪ್ರೋಚ್ ಅಂತ ಸೋ ಅದರಿಂದ ಸೆಲೆಕ್ಟ್ ಸಹಕಾದ ಸೈಡ್ ಸ್ಟಾರ್ಸ್ ಎಲ್ಲ ಸೊ ಟೀಂದ ಚಾನ್ಸ್ ಕೊಟಂತಾ ಬಂದ ಮಲ್ಲಿಕ್ ಸರ್ ಗೆ ಅಂಡ್ ಅಶೋಕ್ ಸರ್ ಗೆタオル ಸರ್ ಗೆ ಸುಜಲಾ ಕಾಕೆ ಅಂಡ್ ಟೋಟಲ್ ಆಗಾ ತಂಡಕ್ಕೆ ಥ್ಯಾಂಕ್ ಯು ಅಂಜನ್ ಇಷ್ಟು ಪಾಪುಲರ್ ಆಗಿರೋಕ್ಕೆ ಏನು ಮೂಡತನ ಹಸಬಿಣೆತು ಇಷ್ಟು ಪಾಪುಲರ್ ಆದಕ್ಕೆ ಮೇನ್ ರೀಸನ್ ಇದ್ನೇ ನಾನು ಹೇಳ್ತೀರಾ ಯಾಕಂದ್ರೆ ರೀಸನ್ ಇಲ್ಲ ಮೊದಲೆಲ್ಲ ಮಾಡ್ತಿದ್ದೆ ಸರ್ ಅಂದ್ರೆ ಚಿಕ್ಕ ಶಾರ್ಟ್ಸ್ ಎಲ್ಲ ಮಾಡ್ತಿದಾವ ಯಾವ್ದು ರೀಲ್ಸ್ ಇರ್ಲಿಲ್ಲ ಇನ್ಸ್ಟಾಗ್ರಾಮ್ಲಿಲ್ಲ ಮೊದಲು ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಅಲ್ಲಿ ಅವಾಗಲೇ ಮಾಡ್ ಮಾಡಿ ಬಿಡ್ತಾ ಇದ್ದೆ ಫೇಸ್ಬುಕ್ ಆಗ್ತಾ ಅದು ವೈರಲ್ ಆಗಿತ್ತು ಸೊ ಅದು ಅನ್ಅಫಿಷಿಯಲ್ ಮಾತಾಡ ಬಿಗ್ ಬಾಸ್ ಕೂಡ ಒಂದು ಟೂ ಟೈಮ್ಸ್ ನನಗೆ ಕಾಲ್ ಬಂದಿತ್ತು ಆವಾಗ್ಲೇನೆ ಪೇಪರ್ ಕೂಡ ತುಂಬಾ ಬಂದಿದ್ದೆ ಅದು ಲಾಸ್ಟ್ ಓ ಟಿ ಟಿ ಪ್ಲಾಟ್ಫಾರ್ಮ್ ನ ಕಾಲ್ ಮಾಡಿದ್ರು ನಾನು ನನಗೆ ಅಂದ್ರೆ ಅಲ್ಲಿ ಗೊತ್ತಿಲ್ಲ ನನ್ಗೆ ಹೇಗೆ ಹೋಗ್ಬೇಕು ಅಲ್ಲಿ ಏನ್ ಮಾಡ್ಬೇಕಂತ ನನ್ಗೆ ತುಂಬಾ ಚೆನ್ನಾಗಿ ಸ್ನೇಹಿತರು ಬೇಡ ಬಿಗ್ ಬಾಸ್ ಬೇಡ ಸಿನ್ಮಾ ಅಂತ ಹೇಳಿದ್ರು ಸೊ ಅವಾಗ ನನ್ನ ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಬರ್ತಾ ಬಂದಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ ಆತ ಇವಾಗ ಬಿಗ್ ಬಾಸ್ಗೆ ಹೋಗಬೇಕು ವಿನೋದ್ ಚಿಕ್ಕ ಹಳ್ಳಿ ಹುಡುಗ ಒಂದು ಇಂಥ ಇಂಥ ನಟರೋಗಿ ನಾವು ಸಪೋರ್ಟ್ ಮಾಡಬೇಕು ಅಂತ ಸೊ ಅವಾಗ ವೈರಲ್ ಆಗ್ತಾ ಆಗ್ತಾ ಆಯ್ತು ಸೊ ಯಾರಿಗೆ ತುಂಬಾ ರಿಸಲ್ಟ್ ಚೆನ್ನಾಗತ್ತೆ ಆ ಕಡೆ ನಮ್ಮ ಭಾಗದ ಕಡೆ ಸಿನ್ಮಾನೇ ಸಿನ್ಮಾದಿಂದ ಹೆಸರಾಗಿದೆ ಸೊ ಆ ಸಿನಿಮಾದಿಂದ ಬದುಕ್ತಾ ಇದೀನಿ ಅದರಿಂದ ಇನ್ನೊಂದು ಸಿನಿಮಾ ಮಾಡಿದೆ ಶೂಟ್ ಕಂಪ್ಲೀಟ್ ಆಗಿದೆ ಜೊತೆಗೆ ಈ ಸಿನಿಮಾ ಅಂಡ್ ಈ ಸಿನಿಮಾದಲ್ಲಿ ಪಾತ್ರ ಬಗ್ಗೆ ಹೇಳ್ಬೇಕಂದ್ರೆ ಇದು ಪಕ್ಕ ಉತ್ತರ ಕರ್ನಾಟಕ ಭಾಷೆ ಸಿನಿಮಾ ಇದು ಅಲ್ಲಿ ಉತ್ತರ ಕರ್ನಾಟಕ ಸಂಸ್ಕೃತಿ ನಮ್ಮ ಧರ್ಮ ಪರಂಪರೆ ಅಲ್ಲಿ ಲೈಫ್ ಸ್ಟೈಲು ಒಂದು ಹುಡ್ಗ ಓದಿ ಓದಿದವ್ ಓದಿದವ್ ಹಿಂಗ್ ನೋಡ್ತಾರೆ ಓದಿದ್ರವ್ ಹಿಂಗ್ ನೋಡ್ತಾನೆ ಸೊ ಹಳ್ಳಿನ ಯಾರು ಕಾಪಾಡ್ತಾರೆ ಎಲ್ರು ಓದಿ ಓದಿ ಪಟ್ನಾ ಸೇರಿದ್ರೆ ಹಳ್ಳಿ ಉದ್ಧಾರ ಮಾಡೋದು ಯಾರು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಎಲ್ರು ಓದಿ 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 ಸಿಟಿ ಸೇರಿ ಹಳ್ಳಿನ ಅನಾಥಾಶ್ರಮ ಮಾಡ್ತಿದ್ದಾರೆ ಮತ್ತು ವೃದ್ಧಾಶ್ರಮ ಮಾಡ್ತಿದ್ದಾರೆ ನೀವು ಇವಾಗ ಹಳ್ಳಿಗೆ ಹೋಗಿ ಸರ್ ನಾನೇನು ರಿಸೆಂಟ್ ನಮ್ಮ ಊರಿಗೆ ಹೋಗಿದ್ದೆ ಐ ತಿಂಕ್ ಮಧ್ಯಾಹ್ನ ಒಂದ್ ಗಂಟೆ ಅನ್ಸುತ್ತೆ ನಾನು ಟ್ವೆಂಟಿ ಟ್ವೆಂಟಿ ಒನ್ ಟ್ವೆಂಟಿ ಟ್ವೆಂಟಿ ನೋಡಿದಾಗ ಹೋದಾಗ ತುಂಬಾ ಜನ ಸ್ನೇಹಿತರು ಬಂದು ಮಾತಾಡ್ಸರ್ ನನ್ನ ಅಣ್ಣ ಬಂದ್ರು ಅಣ್ಣ ಬಂದ್ರು ಅಂತ ಮೊನ್ನೆ ಹೋದಾಗ ಒಬ್ರು ಕಾಣ್ತಾ ಇಲ್ಲ ಅವರಲ್ಲಿ ಅಜ್ಜಿ ಅಚ್ಚ ವಯಸ್ಸಾದವರು ಸೊ ಇದು ಏನ್ ಏನೇ ಕಾಣಿಸ್ತಿದೆ ಅಂದ್ರೆ ಜಾಬ್ ಸಿಗ್ತಾ ಇಲ್ಲ ಸ್ವಲ್ಪ ಸ್ವಲ್ಪ ಓದ್ಕೊಂಡು ಬೆಂಗಳೂರು ಎಲ್ಲಾ ಬಿಡ್ತಾರೆ ಅಪ್ಪ ಅಮ್ಮನ ಅನಾಥರ ಮಾಡ್ತಾರೆ ಅದೇ ಊರನ್ನ ರುದ್ರಾಶ್ರಮ ಮಾಡ್ತಿದ್ದಾರೆ ಇದು ಒಂದು ಹಳ್ಳಿ ಅಲ್ಲಿ ಎತ್ಕೊಂಡು ಅಪ್ಪ ಅಮ್ಮನ ಹೇಗೆ ನೋಡ್ಕೋಬೇಕು ಊರನ್ನೇ ಕಾಪಾಡ್ಬೇಕು ಅನ್ಯಾಯಗಳನ್ನ ಹೇಗೆ ತಡಿಬೇಕು ಪಂಚಾಯತ್ ಏನಾಗ್ತಿರುತ್ತೆ ಅಥವಾ ಓದಿ ಓದಿ ಎಷ್ಟು ಜನ ಹಾಳಾಗ್ತಿದ್ದಾರೆ ಎಕ್ಸಾಂಪಲ್ ಲವ್ ಆಗಿರ್ಬೋದು ಈಗ ಎಲ್ಲರೂ ಹೇಳ್ತಾರೆ ಓದಿದಿರೋನೆ ನನ್ನ ಈ ಸಿನಿಮಾದಲ್ಲಿ ಒಂದೆರಡು ಲೈನ್ ಇದೆ ನನ್ಗಿಂತ ಚೆನ್ನಾಗಿ ಓದಾನೆ ಲವರ್ ಬಿಸ್ತೋಗ್ತಾನೆ ಅಂದ್ ಸಾಯ್ ಅಟೆಂಪ್ ಮಾಡಿರ್ತಾನೆ ಕಾಪಾಡ್ತಾನೆ ಈ ತರ ತುಂಬಾ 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 ಈ ತರ ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಇದೆ ಅದನ್ನ ಅಚ್ಚುಕಟ್ಟಾಗಿ ಕಟ್ಟಾಗಿ ನಮ್ಮ ಭಾಷೆಯಲ್ಲಿ ನಮ್ಮ ಭಾಗದ ಕಥೆ ನೆಟ್ಕೊಂಡು ಅಲ್ಲಿ ಹೇಗೆ ತೋರ್ ಒಬ್ಬ ಹುಡುಗನ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದನ್ನ ನೀಟಾಗಿ ತೋರಿಸಿದ್ದಾರೆ ಪಕ್ಕಾ ಡಿ ಗ್ಲಾಮರ್ ಪಾತ್ರ ಇದು ರಂಗಾಯಣ ಸರ್ ಜೊತೆ ವರ್ಕ್ ಮಾಡೋದ್ರೆ ತುಂಬಾ ಖುಷಿ ಆಯ್ತು ರಾಜೇಶ್ ಕಾರ್ ಅಂತ ಆಗಿರ್ಬೋದು ತುಂಬಾ ಜನ ಕಲಾವಿದರು ತುಂಬಾ ಸಪೋರ್ಟ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದೀವಿ ಮಾಧ್ಯಮದ ಸ್ನೇಹಿತರಂತಾನೆ ನಾವು ಇವತ್ತು ಈ ಲೆವೆಲ್ ಬಂದಿದ್ದೀನಿ ನನ್ನ ಎಲ್ಲ ತುಂಬಾ ಜನ ಇಂಟರ್ವ್ಯೂ ಮಾಡಿದ್ದಾರೆ ನೀವು ಯಾವಾಗಲೂ ಹೇಳಿದ್ರೆ ಸರ್ ಪಾಪ್ಯುಲರ್ ಅಂತ ನಾನು ಪಾಪ್ಯುಲರ್ ಮಾಡಿದೆ ಮೀಡಿಯಾ ಸೊ ಆ ಮೀಡಿಯಾ ನಾನು ಯಾವ್ದು ಋಣಿಯಾಗಿರ್ತೀನಿ ನಮ್ಮ ಸಿನಿಮಾ ಪ್ರಮೋಟ್ ಮಾಡಿ ಚೆನ್ನಾಗಿದ್ರೆ ಪ್ರಮೋಟ್ ಮಾಡಿ ಸುಮ್ಮನೆ ಬೇಡ ಈಗ ಇನ್ನೊಂದು ರೀಸೆಂಟ್ ಆಗಿ ಸ್ಲೋ ಸ್ಲೋ ಸಾಕಾಗ್ ಹೋಗ್ತಾ ಇದೆ ಅಲ್ಲಿ ಯಾವುದು ಪ್ರಮೋಷನ್ ಇಲ್ಲ ಬಟ್ ಕಂಟೆಂಟ್ ಸಿನಿಮಾ ಗೆದ್ದಾಗಿರುತ್ತೆ ಅನ್ನೋಕ್ಕೊಂದು ಎಕ್ಸಾಂಪಲ್ ಅದು ಸೊ ನಮ್ಮ ಸಿನಿಮಾದಲ್ಲಿ ನಮ್ಮ ಭಾಷೆಯ ಕಂಟೆಂಟ್ ಸಾಕತ್ ಅಂತ ಅನ್ಕೊಂಡಿದೀನಿ ಅಂಡ್ ಇಂತ ಪಾತ್ರ ಕೊಟ್ಟಂತಹ ನಿರ್ದೇಶಕರಿಗೆ ಅಂಡ್ ನಿರ್ಮಾಪಕರಿಗೆ ನಮ್ ಎಲ್ಲಾ ತಂತ್ರಜ್ಞರಿಗೆ ಅಂಡ್ ಫಸ್ಟ್ ಟೈಮ್ ನಾನು ಆವಾಗ ಸರ್ ಹೇಳಿದ್ರು ಸಮರ್ಸರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ ಧರ್ಮ ಧರ್ಮ ವಿಶ್ವ ಫ್ಯಾನ್ ಯಾಕಂದ್ರೆ ಎಮ್ಎಸ್ ಫಿಲಮ್ ಅವ್ರು ಅಂದಾಗ ಅದು ಫ್ಯಾನ್ ಆಗಿದೆ ಅವ್ರ ಜೊತೆ ವರ್ಕ್ ಮಾಡ್ತಿದ್ದೀನಿ ಸೊ ಖುಷಿ ಇದೆ ಡ್ಯಾನಿ ಎಲ್ಲ ವರ್ಕ್ ಮಾಡಿದ್ದಾರೆ ಸೊ ಐಸ್ ಹೇಳಿದ್ರೆ ಪ್ರಮೋಟ್ ಮಾಡ್ತಿಲ್ಲ ಮೇಡಮ್ ಈಗ ಅದು ಓದಿದ್ರು ಎ ಗ್ರೂಪ್ ಅಂತ ಅನ್ಕೊಳ್ಳಿ ಓದಿದ್ರು ಡಿ ಗ್ರೂಪ್ ಅನ್ಕೊಳ್ಳಿ ನಾವು ವಿಜನ್ ಹೇಗಿರುತ್ತೆ ಅಂದ್ರೆ ಈಗ ಓದಿದಿರೋ ಕಾನ್ಸನ್ಟ್ರೇಟ್ ಮಾಡ್ತಾರೆ ಚಿಕ್ಕ ವಯಸ್ಸಲ್ಲಿ ಏನ್ ಚೆನ್ನಾಗಿ ಓದು ಓದು ಓದ್ ಅಂತಾರೆ ಅವ್ರು ಓದಿಸ್ತಾರೆ ಬಟ್ ಓದಿದ್ರೆ ಅವನಿಗೆ ಅವನೇ ಈಗ ಎಕ್ಸಾಂಪಲ್ ಒಂದು ನೋಡಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಬಿಟ್ರೆ ನಮ್ ಕಡೆ ಹಳ್ಳಿ ಜನ ಬರ್ತಾರೆ ಅಂದ್ರೆ ಅವ್ನು ಓದಿದಿರೋ ಓದಿದ್ರು ಏನ್ ಮಾಡ್ತ ಗೊತ್ತಾ ಅವ್ನ ಎಕ್ಸಾಂಪಲ್ ಓದಿದ್ರೆ ಬ್ಲಡ್ ಗ್ರೂಪ್ ಹೇಳ್ತಾನೆ ಇವಾಗ ಅವ್ಗೇನು ಹೋಗಿ ಖಾಲಿ ಇರಬಹುದು ಬ್ಲಡ್ ಬಿಟ್ಟು ಅಂತ ಹೇಳ್ತಾನೆ ಓದೋದಿರೋನು ಪಟಾನ ಎತ್ಕೊಂಡು ಹೋಗ್ತಾನೆ ಅವನ್ ಹಾಸ್ಪಿಟ್ಲಿಗೆ ಇಲ್ಲಿ ಅಡ್ವಾಂಟೇಜ್ ಹೇಳ್ತೀನಲ್ಲ ಡಿಸ್ಅಡ್ವಾಂಟೇಜ್ ಹೇಳ್ತಿಲ್ಲ ನಾನಿಲ್ಲಿ ಮನುಷ್ಯತ್ವ ತೋರ್ಸಾಯಿದ್ದಾರೆ ಸಿನ್ಮಾದಲ್ಲಿ ಮೇಡಂ ಎಜುಕೇಶನ್ ಇಲ್ದೆ ಇದ್ದಾಗ ಮನುಷ್ಯನ ಮನುಷ್ಯತ್ವನ ಇರುತ್ತೆ ಮೇಡಮ್ ಫಸ್ಟ್ ಎಜುಕೇಶನ್ ಬರ್ತಾ ಬರ್ತಾ ಬಂದಿದೆ ನಮಗೆ ಬಟ್ ಮನುಷ್ಯತ್ವ ಮನುಷ್ಯತ್ವ ಈ ಸಿನ್ಮಾದಲ್ಲಿ ತೋರಿಸ್ತಾ ಇದ್ದೀ ಅವ್ರು ಇಷ್ಟ ಓದ್ಕೊಳ್ಳಿ ಸರ್ ಇದು ಓದೋದೆ ಇರೋ ಹುಡುಗರ ಕಥೆ ಇದೆ ಅಷ್ಟೇ

இது ஜீவன அதுக்கேடம் ஒன் விசன் ஆகல எல் தோர்ஷ்க்காட்டி ட்ரீட் ஆடியே கடை உத்தரவாக ನೀವು ಆ ಭಾಗದಲ್ಲಿ ಮಾತ್ರ ಸ್ಟಾರ್ ಆಗಿದ್ದೀರಿ ಹೌದು ಸಕ್ಸಸ್ ಕಂಡಿದ್ದೀರಿ ಈ ಭಾಗದಲ್ಲಿ ನೀವು ವರ್ಕ್ ಮಾಡ್ತೀರಾ ಅನ್ನೋದು ರೀಚ್ ಆಗೋದಿಕ್ಕೆ ಮತ್ತೆ ಅದಕ್ಕೆ ಪೂರಕವಾಗಿ ಈ ರೂರಲ್ ಸ್ಟಾರ್ ಅಂತ ಬೆರೆದು ಕೊಟ್ಟಿದ್ದಾರು ಯಾವಾಗ ಆಯ್ತು ಹೇಗೆ ಟೂ ತೌಸಂಡ್ ಟ್ವೆಂಟಿ ಒನ್ ಆದ್ಮೇಲೆ ಶಿವಮೊಗ್ಗದಲ್ಲಿ ಒಂದು ಕುಮದ್ವತಿ ಯುವಕರ ಸಂಘ ಅಂತ ಇದೆ ಅವ್ರ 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 ಕಡೆ ರೂರಲ್ ಸ್ಟಾರ್ ಕೊಟ್ಟಿದ್ದಾರೆ ನಾನು ಇವತ್ತಿಗೂ ನಾನು ಫೇಸ್ಬುಕ್ ಕಡೆ ಆಗಿರ್ಬೋದು ಇನ್ಸ್ಟಾ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದನ್ನು ಸ್ಟಾರ್ ಹಾಕೊಂಡಿಲ್ಲ ರೂರಲ್ ಅಂಜನ ಇಟ್ಕೊಂಡಿದ್ದೀನಿ ಸ್ಟಾರ್ ಬಿಕಾಸ್ ಐ ನಾಟ್ ಎ ಸ್ಟಾರ್ ಅದೊಬ್ಬ ಕಲಾವಿದ ಅಷ್ಟೇ ಅಂಡ್ ನೀವು ಕೇಳಿದ್ರೆ ಅವಾಗಲೇ ಪಾಪ್ಯುಲಾರಿಟಿ ಕಂಟೆಂಟ್ ಇದೆ ಕಂಟೆಂಟ್ ಯಾವ್ದೇ ಸಿನಿಮಾ ಬಂದ್ರು ಒಬ್ಬ ಬೇಸಿಕಲಿ ಈಗ ಹೊಸು ಈಗ ದೊಡ್ಡ ದೊಡ್ಡ ಸ್ಟಾರ್ ಗಳೇನಿದಾರಲ್ಲ ಮೊದಲೆಲ್ಲ ಹೊಸಬ್ರೆ ಅವರು ಅವ್ರು ಯಾರು ಫ್ಯಾನ್ಸ್ ಇರಲಿಲ್ಲ ಅಂಡ್ ಇವನ್ ತೇಟ್ರ್ ಇರಲಿಲ್ಲ ಸೊ ಕಂಟೆಂಟ್ ನಂಬಿಕೊಂಡು ಅವರು ಇವತ್ತಿಗೂ ದೊಡ್ಡ ದೊಡ್ಡ ಸ್ಟಾರ್ ಆಗಿದ್ದಾರೆ ಸೊ ನಾನು ಕಂಟೆಂಟ್ ನಂಬಿದ್ದೀನಿ ಸರ್ ಈ ಕಂಟೆಂಟ್ ಸಿನಿಮಾ ಸಿನಿಮಾಗ ಒಂದು ಗಟ್ಟಿ ಕತೆ ನಾವು ಅಂಜನ್ ಅವರು ಅಂಜನ್ ಅವರು ನಮ್ಮ ರಂಗಬಿರಂಗಿಲೆ ಮಾಡಬೇಕಿತ್ತು ಅವಾಗಲೇ ಕಾರಣ ಅಂತಂದ್ರೆ ಆಗಿರಲಿಲ್ಲ ಅವ್ರು ಬಂದು ನಮ್ಮ ಹತ್ರ ಎಲ್ಲ ನಾವೊಂದು ಸಿನಿಮಾ ಮಾಡೋಣ ಉತ್ತರ ಕನ್ನಡಕ್ಕೆ ಭಾಷೆ ಇತ್ತು ಅಂತ ಹೇಳಿದಾಗ ನಾನೊಂದು ಉತ್ತರ ಕನ್ನಡದ ಭಾಷೆ ಹುಲಿ ಅಂತ ಒಂದು ಸಿನಿಮಾ ಕತೆ ಮಾಡಿಕೊಂಡಿದ್ದೆ ಹಾಗೆ ನಾವು ಈ ನಿರ್ಮಾಪಕನ ಹುಡುಕ್ತಾ ಇರುವಾಗ ನಮ್ಮ ಮೇಡಮ್ ಸುರಜಾತ ಮೇಡಮ್ ಅವರು ನಮಗೆ ತುಂಬ ಪರಿಚಯ ಮೊದಲಿನಿಂದಲೂ ಅವರ ಪರಿಚಯ ಆದ ನಂತರ ನಾವು ಅವ್ರಿಗೆ ಕತೆ ಹೇಳಿದೆವು ಹಾಗೆ ದಾವಲ್ ಸರ್ಗೂ ಕತೆ ಹೇಳಿದೆವು ಎಲ್ಲರೂ ಸೇರಿಕೊಂಡು ಈ ಇದು ತುಂಬ ಚೆನ್ನಾಗಿದೆ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ನಾವೆಲ್ಲರೂ ಮಾಡೋಣ ಅದಕ್ಕೆ ನಮ್ಮ ಅಶೋಕ್ ಸರ್ ಆಮೇಲೆ ಬಂದು ಸೇರಿಕೊಂಡರು ಹೀಗೆ ಈ ಚಿನ್ನ ಚಿತ್ರದ ಜರ್ನಿಸ ಪ್ರಾರಂಭ ಆಯಿತು ಈಗ ನವೆಂಬರ್ ತಿಂಗಳಲ್ಲಿ ನವ ತಿಂಗಳ ಕೊನೆಯಲ್ಲಿ ಮುಹೂರ್ತ ಮಾಡಿ ಎರಡು ಹಂತದ ಎರಡು ಹಂತದಲ್ಲಿ ಚಿತ್ರೀಕರಣ ಮಾಡಿದೆವು ಬಾದಾಮಿಯಲ್ಲಿ ಬಾದಾಮಿ ಸುತ್ತಮುತ್ತ ಬಾದಾಮಿಯಲ್ಲಿ ಮಾಡಿದ ಕಾರಣ ತಮ್ಮನ್ನು ಯಾರನ್ನೂ ಆಹ್ವಾನಿಸೋಕೆ ಅಲ್ಲೇ ಮುಹೂರ್ತ ಮಾಡಿಕೊಂಡು ಅಲ್ಲೇ ಒಟ್ಟು ಬಾದಾಮಿಯಲ್ಲಿ ಪ್ರಥಮ ಹಂತ ಚಿತ್ರೀಕರಣ ಮೂವತ್ತೊಂದು ದಿನ ಎರಡನೇ ಹಂತ ಚಿತ್ರೀಕರಣ ಇಪ್ಪತ್ತು ದಿನ ಮಾಡಿದೆವು ಒಟ್ಟು ಐವತ್ತೊಂದು ದಿನ ಬಾದಾಮಿಯ ಸುತ್ತಮುತ್ತನೇ ಮಾಡಿದೆವು ಉತ್ತರ ಕರ್ನಾಟಕದಲ್ಲಿ ಈಗ ಎಡಿಟಿಂಗ್ ಮುಗಿದು ಡಬ್ಬಿಂಗ್ ಹಂತದಲ್ಲಿ ಇದೆ ಸಿನಿಮಾ ಈ ಚಿತ್ರಕ್ಕೆ ನಮ್ಮ ಸರ್ ವಿ ಅವರು ಮ್ಯೂಸಿಕ್ಕು ಬಹುತೇಕ ಎಲ್ಲರೂ ಉತ್ತರ ಕನ್ನಡ ಕಲಾವಿದರೇ ಇರೋದರಿಂದ ನಮ್ಮ ಇವರು ಕ್ಯಾಮ್ರಾಮನ್ನು ಉತ್ತರ ಕನ್ನಡದವರೇ ಆಮೇಲೆ ಹೀರೋಯಿನ್ ಅವರು ಉತ್ತರ ಕರ್ನಾಟಕನೇ ಅಂಜನ್ ಅವರು ಉತ್ತರ ಉತ್ತರ ಈ ಈ ಭಾಷೆ ಪೂರ್ಣ ಉತ್ತರ ಕರ್ನಾಟಕದ ಸೊಗಡನ್ನೇ ಇಟ್ಟುಕೊಂಡು ಈ ಸಿನಿಮಾ ಮಾಡಿದ್ದೀವಿ ಅದಕ್ಕೆ ನಮ್ಮ ಈ ಸಿನಿಮಾದ ಎಲ್ಲೂ ನಮಗೆ ತೊಂದರೆ ಆಗದಾಗೆ ನಮ್ಮ ಪ್ರತಿ ಹಂತದಲ್ಲೂ ನಮ್ಮ ಬೆನ್ನು ಲಭಿ ನಿಂತಿರುವ ನಮ್ಮ ನಿರ್ಮಾಪಕರುಗಳು ಯಾವ ಹಂತದಲ್ಲೂ ಸಿನಿಮಾಕ್ಕೆ ಎಲ್ಲೂ ತೊಂದರೆ ಆಗದಾಗೆ ಹಾಗೂ ಸಿನಿಮಾಕ್ಕೆ ಎಲ್ಲೂ ಬಜೆಟ್ ಕಡಿಮೆ ಆಗದಾಗೆ ನೋಡಿದ್ದಾರೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಬಂದಿದ್ದೀವಿ ಈಗ ಈ ಸಿನಿಮಾದ ಅಲ್ಲಿ ಬಹುತೇಕ ಎಲ್ಲ ಉತ್ತರ ಕನ್ನಡ ಕಲಾವಿದ್ರು ರಂಗೇಂದ್ರ ಸರ್ ಇದ್ದಾರೆ ರಾಜೇಂದ್ರ ಕಾನಂದ್ ಸರ್ ಇದ್ದಾರೆ ಎಲ್ಲರೂ ಪ್ರಮುಖ ಪಾತ್ರದಲ್ಲಿ ಇದ್ದಾರೆ ಸರ್ ನಮ್ಮ ಊರ ಕಡೆ ಉತ್ತರ ಕನ್ನಡ ಕಡೆ ಒಬ್ಬ ಹುಡುಗ ಊರಲ್ಲಿ ಇರ್ತಾರಲ್ಲ ಹುಲಿ ಅನ್ನೋದು ಜಾಸ್ತಿ ಉಳ ಹುಡುಗರಿಗೆ ಹಾ ಹೇಗೆ ಹುಲಿವಂತ ನೋಡು ಅಂತ ಈ ಥರ ಎಲ್ಲ ಅನ್ನೋದು ಹಾಗೆ ಅವ್ನಿಗೆ ಹಂಗೆ ಹೇಳ್ತಾ ಹೇಳ್ತಾ ಹೆಸರು ಇರಂತಾರೆ ಆ ಥರ ಅಲ್ಲ ಎಲ್ಲರೂ ಕಲಿತಾ ಇದ್ದಾರೆ ಊರಲ್ಲಿ ಹೇಗೆ ಹುಲಿವಂತ ನೋಡು ಆ ಥರ ಸರ್ ಇದು ಕಾಮಿಡಿ ಕಾಮಿಡಿ ಜೋನ್ ಅಂತ ಸ್ಟಾರ್ಟ್ ಆಗ್ತದೆ ಅಂತಿಮವಾಗಿ ಒಂದು ಮೆಸೇಜ್ ಹೇಳ್ತಾ ಏನು ಮಾಡ್ತಾರೆ ಹೌದು ರಂಗೇನ್ ರವಿ ಸರ್ ತಾತನ ಕ್ಯಾರೆಕ್ಟರ್ ಮಾಡ್ತದೆ ಹೀರೋ ತಾತ ಕ್ಯಾರೆಕ್ಟರ್ ಸರ್ ಇದು ಒಂದು ಹಳ್ಳಿಯ ಕತೆ ಆಗಿದ್ದು ಹಳ್ಳಿಯಲ್ಲಿ ಕ ವಿದ್ಯಾಭಾಷೆ ಕಲ್ತವ್ರೆ ಎಲ್ಲ ಮುಂದೆ ಬರ್ತಾರ ತಪ್ಪು ಹಳ್ಳಿಯಲ್ಲಿ ಇದ್ಕೊಂಡು ಮುಂದೆ ಬರ್ತಾರ ಹೀರೋ ಇದ್ದೇ ಇರ್ತಾನೆ ಸರ್ ಹುಲಿಬೇರ ಅಂತ ಬುಡುಗ ಇದ್ದರ್ತಾನೆ ಅದ್ರ ಕತೆ ಇದು ಒಂದು ಮೆಸೇಜ್ ಕಾಮಿಡಿಯ ಉತ್ತರ ಕರ್ನಾಟಕದ ಜಾನಪದಗಳೆಲ್ಲ ಯೂಸ್ ಮಾಡಿದ ಜಾನಪದ ಅಂದ್ರೆ ಹಿಂದೆ ಹಳ್ಳಿ ಮತ್ತೆ ಒಂದು ಹಳ್ಳಿ ಬ್ಯಾಕ್ ಬ್ಯಾಕ್ ಡ್ರಾಪ್ ಅಲ್ಲಿ ನಡೆಯುವಂತ ಕಥೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹಾಡುಗಳೆಲ್ಲ ನಮ್ಮ ಮಣ್ಣಿನ ಸೋಡು ಅಂತ ತುಂಬಿರುವಂತ ಒಂದು ಸಂಗೀತ ಸಾಹಿತ್ಯ ಎಲ್ಲ ಅದಿದೆ ಹಾಗಾಗಿ ನನಗೆ ಅಲ್ಲಿಂದ ಉತ್ತರ ಕನ್ನಡದ ಹುಟ್ಟು ಬೀದರಂದು ಬೀದರಲ್ಲಿ ಹುಟ್ಟು ಬೆಳೆದ್ರಿಂದ ಉತ್ತರ ಕನ್ನಡದ ಎಲ್ಲಾ ಜಾನಪದಗಳೆಲ್ಲ ಕೇಳಿ ಬೆಳೆದವರು ಅಂತ ಹಾಗಾಗಿ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿದ್ದು ಈ ಸಿನಿಮಾದಲ್ಲಿ ಬಂದು ನಾಲ್ಕು ಹಾಡುಗಳು ಮಾಡಿದ್ದೀವಿ ಎರಡು ಬಿಟ್ ಸಾಂಗ್ ಇದೆ ಬ್ಯಾಕ್ ಗ್ರೌಂಡ್ ಬಂದು ಧರ್ಮ ವಿಶ್ ಅಂತ ಹಾಡುಗ ಚೆನ್ನಾಗಿ ಬಂದಿದೆ ಈ ನೆಕ್ಸ್ಟ್ ಮಂತ್ ಒಂದು ಸಾಂಗ್ ರಿಲೀಸ್ ಮಾಡೋ ಪ್ಲಾನ್ ಇದೆ ಫಸ್ಟ್ ಸಾಂಗ್ ಸಾಹಿತ್ಯ ಬಂದು ಡೈರೆಕ್ಟರ್ ಎರಡು ಸಾಂಗ್ ಬರೆದಾರೆ ಮತ್ತೆ ಶೂ ಬೇರು ಶಿವ್ ಬೇಗಿ ಒಂದ್ ಸಾಂಗ್ ಬರೆದಾರೆ ನಾಗಪ್ರಸಾದ್ ಅವರು ಒಂದ್ ಸಾಂಗ್ ಬರ್ದೇಶ ವಿಜಯ್ ಪ್ರಕಾಶ್ ಹಾಡಿದ್ದಾರೆ ಸಂಗೀತ ಕಟ್ಟಿ ಅವರು ಆಡಿದ್ದಾರೆ ಮತ್ತೆ ನಮ್ದು ಶಿವಾನಿ ಶಿವದಾಸ್ ಸ್ವಾಮಿ ಮೊನ್ನೆ ವಿನ್ನರ್ ಅಂದ್ರಲ್ಲ ಅವರು ಬೀದರ್ ಬೀದ್ರೊಳಗೆ ಬಟ್ ಅವ್ರು ವಿನ್ ಆಗಿಂತ ಮುಂಚೆ ನಾನು ಒಂದು ಸಹ ಸಾಂಗ್ ಹಾಡಿಸಿದ್ದಾರೆ ನಾನು ಹಾಡಿಸಿದ ನಂತರನೇ ಅವರು ಇಂಡಿಯನ್ ಐಡಲ್ ಕೂಡ ಸೆಲೆಕ್ಟ್ ಆಗಿದ್ದು ಅವರು ಹಾಡಿದ್ದಾರೆ ಮತ್ತೆ ಇನ್ನೊಬ್ರು ಉತ್ತರ ಇನ್ನೊಬ್ರು ಹಾಡಿದ್ರಲ್ಲ ಉತ್ತರ ಕರ್ನಾಟಕ ಸಿಂಗರ್ ಸರ್ ಮಲ್ಲಿಕಾರ್ಜುನ್ ಸರ್ ಬಾಳು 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 ಹಾಡಿದ್ದಾರೆ ಬಾಳು ನಿಪ್ಪ ಹಾಡಿದ್ದಾರೆ ಸೊ ಡೈರೆಕ್ಟರ್ ಬಂದು ನಮ್ಮ ಹೇಳಿದರು ಹೇಳಿದ್ರು ಈ ತರ ಒಂದು ಕತೆ ಮಾಡೋಣ ಅಂತ ನಾವು ನಮ್ಮ ಹುಟ್ಟಿದ ಊರಿಗೆ ಏನಾದ್ರು ಕೊಡ್ಬೇಕಂತ ಒಂದು ಆಸೆ ಇತ್ತು ಸ್ಕೂಲ್ಗೆ ಅಥವಾ ಬೇರೆ ಎಲ್ಲ ಮಾಡ್ತಾ ಇದ್ವಿ ಅದು ಅಷ್ಟೊಂದು ನಮಗೆ ಬರಲಿಲ್ಲ ಏನಾದ್ರು ಕೊಡೋಣ ಕೊಡೋಣ ಅಂತ ಡೈರೆಕ್ಟರ್ ಜೊತೆ ಕೂತ್ಕೊಂಡು ಉತ್ತರ ಕರ್ನಾಟಕಕ್ಕೆ ಒಂದು ಫಿಲು ಸ್ಟಾರ್ಟ್ ನಾನು ಬಿಸ್ನೆಸ್ ಮಾಡ್ತೇನೆ ಬೆಂಗಳೂರಿಗೆ ಇಪ್ಪತ್ತಾರು ವರ್ಷ ಬಂದಿದೆ ಮ್ಯಾನ್ ಪೌರ್ ಸಪ್ಲೈ ಅಂತ ಹಾಂ ಲೇಖರ್ ಕೊಟ್ಟು ಇಲ್ಲ ಸರ್ ನಾವು ಓಕೆ ಅಶೋಕ್ ಸರ್ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ನನ್ನ ಹೆಸರು ಅಶೋಕ್ ಅಂತ ಹೇಳಿ ನಾನು ಬೇಸಿಕಲಿ ಉತ್ತರ ಕರ್ನಾಟಕದನಲ್ಲ ಆಕ್ಚುಲಿ ಹೇಳಬೇಕು ಅಂದ್ರೆ ಈ ಉತ್ತರ ಕರ್ನಾಟಕದ ಶೈಲಿ ಭಾಷೆ ಇಷ್ಟ ನನಗೆ ಆಕ್ಚುಲಿ ಅವರು ಸೊಗಡು ಇಷ್ಟ ಯಾಕಂತಂದ್ರೆ ನಮ್ಮಲ್ಲಿ ಸ್ವಲ್ಪ ರೂಡ್ ಭಾಷೆ ಬರುತ್ತೆ ಬಟ್ ಅವ್ರ ಭಾಷೆನಲ್ಲಿ ಸ್ವಲ್ಪ ಮರ್ಯಾದೆ ಬಹಳ ಜಾಸ್ತಿ ಕೊಟ್ಟು ಮಾತಾಡ್ತಾರೆ ಜಾಸ್ತಿ ಏನೈ ಆದ್ರೆ ಬೇರೆ ತರ ಮಾತಾಡ್ತಾರೆ ಅವ್ರು ಎರಡು ತರನೂ ಓಕೆ ನಾವು ಈ ಪಿಕ್ಚರ್ ಲೈನಿಗೆ ಬರಲಿಕ್ಕೆ ಬರ್ಲಿಕ್ಕೆ ಕಾರಣ ನಮ್ಮ ದಾವಲ್ ಸರ್ ನಮ್ಮ ಗಿರಿಜಾ ಮೇಡಮ್ ಅವರು ಮಲ್ಲಿಕಾರ್ಜುನ್ ಸರ್ ಬಂದು ಕತೆ ಹೇಳಿದ್ರು ಸೊ ಕತೆ ನಾನೇನು ಜಾಸ್ತಿ ಏನು ಇದು ಮಾಡಿಲ್ಲ ಏನೋ ನಮಗೊಂದು ಸಾಥ್ ಕೊಡಿ ಅಂತ ಕೇಳಿದ್ರು ಹಾಗಾಗಿ ಉತ್ತರ ಕರ್ನಾಟಕಕ್ಕೆ ಒಂದು ಪ್ರೋತ್ಸಾಹ ಕೊಡೋಣ ಅಂತೇಳಿ ಈ ಲೈನಿಗೆ ಬಂದಿದ್ದೀನಿ ನಾನು ಬೇಸಿಕಲಿ ಲ್ಯಾಂಡ್ ಡೆವಲಪರು ರಿಯಲ್ ಎಸ್ಟೇಟು ನಮ್ದು ಸ್ವಂತೂರು ಬಂದು ತಿರುವೇಕೆರೆ ಅಲ್ಲ ಅಲ್ಲ ಆದ್ರೆ ನಮ್ಮ ಭಾಷೆನೆ ಬೇರೆ ತರ ಉತ್ತರ ಕರ್ನಾಟಕ ಭಾಷೆನೆ ಒಂಥರ ಡಿಫ್ರೆಂಟ್ ಅವ್ರ ಭಾಷೆ ಶೈಲಿನೇ ಡಿಫ್ರೆಂಟ್ ನಾವು ಕೇಳಕ್ಕೆ ಏನೋ ಒಂಥರ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ಉತ್ತರ ಕರ್ನಾಟಕ ಭಾಷೆ ನಾವು ಕೇಳ್ತಾ ಇದ್ರೆ ಏನೋ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ನಾವು ಒಂದೊಂದ್ಸತಿ ನಗ್ತಿವಿ ಒಂದೊಂದ್ಸತಿ ಸೀರಿಯಸ್ ಆಗ ಬರ್ತೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಸುಜಾತಾ ಮೇಡಮ್ ಎಲ್ಲರಿಗೂ ಮೊದಲೇದಾಗಿ ನಮ್ಗಿದು ಎಲ್ಲಾ ಪತ್ರಿಕಾ ಮತ್ತೆ ಮಾಧ್ಯಮದವರೆಲ್ಲ ಫಸ್ಟ್ ಟೈಮು ಯಾಕಂದ್ರೆ ನಾನು ಗೃಹಿಣಿ ನನ್ನ ಹೆಸರು ಸುಜಾತ ಗಿರೀಶ್ ನಾವು ಮೂರು ಜನ ನಿರ್ಮಾಪಕರಲ್ಲಿ ನಾನು ಒಬ್ಳದ್ರಲ್ಲಿ ಇದು ನಮ್ ಕುಟುಂಬ ಸ್ನೇಹಿತರಾದ ಮಲ್ಲಿಕಾರ್ಜುನ್ ಸರ್ ಮತ್ತೆ ರೂರಲ್ ಸ್ಟಾರ್ ಅಂಜನ್ ಅವರು ಇವರೆಲ್ಲ ನಮ್ಮ ಕುಟುಂಬದ ಸ್ನೇಹಿತರು ಹಾಗೆ ಇವರು ಅಣ್ಣರು ಮತ್ತೆ ಅಶೋಕ್ ಸರ್ ಅವರು ನಮ್ ಕುಟುಂಬ ಸ್ನೇಹಿತರು ಹಿಂಗ್ ಹಂಗೆ ಮಾತಾಡ್ತಾ ಬಂದಾಗ ನಮ್ ಮಲ್ಲಿಕಾರ್ಜುನ್ ಸರ್ ಪರಿಚಯ ಆದ್ರು ಅವಾಗ ಈ ಸ್ಟೋರಿ ಹೇಳಿದ್ರು ಉತ್ತರ ಕರ್ನಾಟಕದ ಅವರು ನಾವು ಯಾಕಂದ್ರೆ ನಾವು ಉತ್ತರ ಕರ್ನಾಟಕದ ನಮ್ಮ ಬಾಗಲಕೋಟೆ ಜಿಲ್ಲೆ ನಮ್ದು ಕೂಡ ಅಲ್ಲೇ ಒಂದು ಅವಾಗ ಆವಾಗ ಸ್ಟೋರಿ ಹೇಳಿದಾಗ ಯಾಕೆ ನಾವು ಈ ಸ್ಟೋರಿ ಚೆನ್ನಾಗಿದೆ ಅಲ್ಲ ಇದನ್ನ ಯಾಕೆ ಒಂದು ಇದನ್ನಾಗಿ ತಗೋಬಾರ್ದು ಮಾಡ್ಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಯಾಕಂದ್ರೆ ಇವಾಗಿನ ಸಿನಿಮಾ ಎಲ್ಲಾ ಗೊತ್ತೇ ಇದೆ ಯಾವ ತರ ಇರ್ತವೆ ಅನ್ನೋದು ನಮ್ಗೂ ಇಲ್ಲ ಸಿನಿಮಾ ನೋಡೋದ್ ಬಹಳ ಹುಚ್ಚು ಯಾಕಂದ್ರೆ ಹಳ್ಳಿಯಿಂದ ನಾವು ಒಂದ್ ಇಪ್ಪತ್ತು ಕಿಲೋಮೀಟರ್ ಹೋಗ್ತಿದ್ವಿ ವರ್ಷಕ್ಕೊಂದ್ಸರಿ ಸಿನಿಮಾ ನಮ್ಮ ಕರ್ಕೊಂಡು ಹೋಗ್ಬೇಕಾದ್ರೆ ಆ ಗಣೇಶ್ ಚತುರ್ಥಿಗೆ ಹೊಸ ಸಿನಿಮಾ ಬರ್ತಾ ಇರ್ತಿತ್ತು ಅದು ರಾತ್ರಿ ನೈಟ್ ಶೋ ಅಂದ್ರೆ ಟ್ರ್ಯಾಕ್ಟರ್ ಅಲ್ಲಿ ಕರ್ಕೊಂಡು ಎಲ್ಲಾ ಊರ್ ಜನ ಹಿಂಗ್ ಹಬ್ಬಕ್ಕೊಂದ್ಸರಿ ಮನೇಲಿ ಸಿನಿಮಾ ತೋರಿಸ್ತಾ ಇದ್ರು ಅದು ನಮ್ಗೆ ಬಹಳ ಖುಷಿ ಯಾಕಂದ್ರೆ ಸಣ್ಣವರಿದ್ದಾಗ ಇದ್ದಾಗ ಅವ ಅಪ್ಪ ಹೋಗೋದು ಈ ತರ ವರ್ಷಕ್ಕೊಂದ್ಸರಿ ಸಿನಿಮಾ ತೋರಿಸ್ತಾರಲ್ಲಪ್ಪ ಇದೇನು ಯಾವ ರೀತಿ ಇರುತ್ತದ ಅಂತ ಹೇಳಿ ನಮ್ಗೆ ಒಂದು ಖುಷಿ ಇರ್ತಿತ್ತು ಅಷ್ಟು ದೂರ ಆಗ ಬಂದಾಗ ಸರ್ ಖರ್ಚಾದಾಗ ಯಾಕೆ ನಾವೊಂದು ಸಿನಿಮಾ ಈ ತರ ಸ್ಟೋರಿ ಇದೆ ನಮ್ಮ ಊರ್ ಕಡೆದೇ ಇದೆ ನಮ್ಮ ಉತ್ತರ ಕರ್ನಾಟಕದ ಇದೆ ಆತರ ಇದ್ದಾಗ ನಾವು ಇದನ್ನ ಯಾಕೆ ತಗೋಬಾರ್ದು ಚಾಲೆಂಜ್ ಆಗಿ ತಗೋಬಾರ್ದು ಅಂತ ನಾವೆಲ್ಲರೂ ಸೇರಿ ಒಪ್ಕೊಂಡಿದ್ದು ಚೆನ್ನಾಗಿ ಬರುತ್ತೆ ಅಂತ ಎಲ್ಲರ ಮಾಧ್ಯಮದವ್ರಿಗೆಲ್ಲ ಕೇಳ್ಕೊಂತೀವಿ ಯಾಕಂದ್ರೆ ತಮ್ಮ ಮುಂದೆ ಇದೆ ಯಾವ ರೀತಿ ತೋರಿಸ್ಬೇಕು ತೋರ್ಸ್ ಇದು ಅಂತ ಹೇಳಿ ನಾನು ಚೈತ್ರ ತೋಟದ ಅಂತ ಇಷ್ಟಪಡ್ತೀನಿ ಸೊ ಮೂಲತಃ ಹುಬ್ಬಳ್ಳಿಯವಳು ನಾನು ಸರ್ನ ಫಸ್ಟ್ ಕತೆ ಕೇಳೋಕೆ ಮೀಟ್ ಆದಾಗ ನಮಗೆ ಕನೆಕ್ಟ್ ಆಗಿದ್ದು ಒಂದು ಅಂದ್ರೆ ನಮ್ಮ ತಾತ ಹುಟ್ಟುಬೆಡ್ದೆ ದೂರೆಲ್ಲ ಬಾಗಲಕೋಟೆ ಜಿಲ್ಲೆ ಬಾದಾಮ್ ಸೊ ಅದೊಂದು ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಕತೆ ಕೂಡ ನಮ್ಮ ಸೊಗಡು ಲೈಕ್ ನಮ್ಮ ಉತ್ತರ ಕರ್ನಾಟಕ ಭಾಗದ ಎಲ್ಲ ಲೈಕ್ ಈ ನಾಟಿ ಅಂತಿರಲ್ಲ ದಟ್ ರಫ್ ಅಂಡ್ ಟಫ್ ಆ ಸ್ಟೈಲ್ ಆ ಹಳ್ಳಿ ಸೊಗಡೇನಿದೆ ಆ ಕಥೆಯಲ್ಲಿ ಲೈಕ್ ನಿಮ್ಗೆ ತುಂಬಾ ಎದ್ದು ಕಾಣುತ್ತೆ ಅಂಡ್ ನನ್ನ ಪಾತ್ರಕ್ಕೆ ಬಂದ್ರೆ ಸ್ವಲ್ಪ ನಮ್ಮ ಊರ್ ಕಡೆ ತುಂಬಾ ಇದು ಹಾರ್ಟ್ ಟಚಿಂಗ್ ಇರುತ್ತೆ ಲೈಕ್ ಒಬ್ಬ ಹುಡುಗಂಗೆ ಅಕ್ಕನ ಮಗಳು ಇಲ್ಲ ಆತರ ಲೈಕ್ ಮಾವ ಅಂತ ಕರ್ಸ್ಕೊಳ್ಳೋದು ಸೊ ದಟ್ ರಿಲೇಶನ್ ತುಂಬಾನೇ ಪ್ಯೂರ್ ಅನ್ಕೊಳ್ಳಿ ಲೈಕ್ ಫ್ಯೂಚರಲ್ಲಿ ಅವ್ರ ಮದ್ವೆ ಆಗ್ಬೋದು ಆಗದಲ್ಲೇ ಇರ್ಬೋದು ಬಟ್ ದೆನ್ ದಟ್ ಚೈಲ್ಡ್ಹುಡ್ ಜರ್ನಿ ಏನಿರುತ್ತೆ ಇವ್ರದು ಅಕ್ಕನ್ ಮಗಳ ಜೊತೆ ಇಲ್ಲ ಮಾವನ್ ಜೊತೆ ಸೊ ದಟ್ ವಿಲ್ ಬಿ ವೆರಿ ಬ್ಯೂಟಿಫುಲ್ ಸೊ ಆ ಕತೆನ ಇಲ್ಲಿ ತೋರಿಸಿದ್ದಾರೆ ಇದು ತುಂಬಾ ಜನಕ್ಕೆ ಕನೆಕ್ಟ್ ಆಗುತ್ತೆ ಅಂತ ನಾನು ನಂಬಿದೀನಿ ಅಂಡ್ ಕತೆ ತುಂಬಾ ಚೆನ್ನಾಗಿದೆ ನನಗೆ ಇದರಲ್ಲಿರೋ ಸಾಂಗ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸೊ ಸ್ವಲ್ಪ ಸ್ವಾರ್ಥಿಯಾಗಿ ಪ್ರಿಯಾರಿಟಿ ವೈಸ್ ನನ್ನ ನಾನು ಮಾಡಿರೋ ಸಾಂಗ್ಗಳನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ ಅದಾದ್ಮೇಲೆ ನನಗೆ ಪರ್ಸ್ನಲಿ ನಮ್ಮ ಡೈರೆಕ್ಟರ್ ಸರ್ ಮಲ್ಲಿಕಾರ್ಜುನ್ ಸರ್ ಒಂದು ಲಿರಿಕ್ಸ್ ನ ತುಂಬಾನೇ ಇಷ್ಟ ಆಯ್ತು ಒಂದು ಲೈನ್ ಇದೆ ಸೊ ಐ ಡೋಂಟ್ ಇಟ್ ನಾವ್ ಬಟ್ ತುಂಬಾ ಚೆನ್ನಾಗಿದೆ ಅದು ಕತೆ ಸಸ್ಪೆನ್ಸ್ ಇಲ್ಲ ಬಟ್ ಆ ಲೈನ್ ತುಂಬಾ ಚೆನ್ನಾಗಿದೆ ಬಟ್ ಐ ಡೋಂಟ್ ನೋ ಇವಾಗ ಹೇಳ್ಬೋದು ಯಾ ಆ್ಯಂಡ್ ಟೆಕ್ನಿಕಲ್ ವೈಸ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಟೀಮ್ ಅಂಡ್ ಕ್ಯಾಸ್ಟಿಂಗ್ ವೈಸ್ ಕೂಡ ಅಷ್ಟೇ ತುಂಬ ದೊಡ್ಡ ದೊಡ್ಡವ್ರ ಜೊತೆ ವರ್ಕ್ ಮಾಡುವಂತ ಅವಕಾಶ ಸಿಕ್ತು ಆ್ಯಂಡ್ ಕಮಿಂಗ್ ಟು ರೂರಲ್ ಸ್ಟಾರ್ ಅಂಜನ್ ಅವರು ಓಕೆ ಅಂಜನ್ ಅವರು ಹಿ ಇಸ್ ವೆರಿ ಡೆಡಿಕೇಟೆಡ್ ಅನ್ ದ ಸೆಟ್ಸ್ ಅಂಡ್ ಅವ್ರು ಹೇಳಿದ್ರು ಇಟ್ ಇಸ್ ಅ ಡಿ ಗ್ಲಾಮ್ ಪಾತ್ರ ಅಂತ ಸೊ ಅದೇ ತಕ್ಷಣಂಗೆ ಹಿ ಹಸ್ ಡನ್ ಎಲ್ಲ ಶ್ರಮನ ವಹಿಸಿ ಮಾಡಿದ್ದಾರೆ ಅಂಡ್ ಸೆಟ್ಟಲ್ಲಿ ಕೂಡ ಅಷ್ಟೇ ನಾನು ಏನೋ ವರ್ಕ್ ಮಾಡಕ್ಕೆ ಅಂತ ಬಂದಿದ್ದೀನಿ ಅಂತ ಅನ್ನಿಸ್ಲಿಲ್ಲ ತುಂಬಾ ತುಂಬಾನೇ ಖುಷಿ ಆಯ್ತು ಇಡೀ ಶೂಟಿಂಗ್ ಜರ್ನಿ ಕಂಪ್ಲೀಟ್ಲಿ ನಮಗೆ ಒಂದು ಫ್ಯಾಮಿಲಿ ಜೊತೆ ಇದ್ದಂಗೆನೆ ಇತ್ತು ಅಂಡ್ ಸಿನ್ಸ್ ನಾವು ಬಾದಾಮಿಯಲ್ಲೇ ಎಲ್ಲ ಶೂಟ್ ಮಾಡಿದ್ರಿಂದ ಆ ನಮ್ಮ ಊರು ಅನ್ನೋ ಒಂದು ಸೆಂಟಿಮೆಂಟ್ ಸ್ವಲ್ಪ ಕನೆಕ್ಟ್ ಆಯ್ತು ಅಂಡ್ ಫಸ್ಟ್ ಆಫ್ ಆಲ್ ಥ್ಯಾಂಕ್ ಯು ಸೋ ಮಚ್ ಮಲ್ಲಿಕ್ ಸರ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಅಂಡ್ ಆಲ್ಸೋ ಅಂಜನ್ ಅವ್ರಿಗೆ ಟು ಸೆಲೆಕ್ಟ್ ಮೀ ಲೈಕ್ ಬೀಯಿಂಗ್ ಅ ಪಾರ್ಟ್ ಆಫ್ ದ ಸೆಲೆಕ್ಷನ್ ಪ್ರೊಸೆಸ್ ಅಂಡ್ ನಮ್ಮ ಸಾಯಿ ಸ್ಟಾರ್ ಸಿನಿಮಾಸ್ ಅನ್ನೋ ಒಂದು ಹೊಸ ಬ್ಯಾನರ್ ಇಂದ ಈ ಹುಲಿ ಬೀರ ಅನ್ನೋ ಅಂತ ಮೊದಲನೇ ಚಿತ್ರ ಬರ್ತಾ ಇದೆ ಅದರಲ್ಲಿ ನಾನು ಪಾತ್ರ ವಹಿಸಿದ್ದೀನಿ ಅಂತ ನನಗೆ ತುಂಬಾ ಖುಷಿ ಇದೆ ಅಂಡ್ ಇದೇ ರೀತಿ ಸಾಯಿ ಸ್ಟಾರ್ ಸಿನಿಮಾ ಬ್ಯಾನರ್ಸ್ ಇಂದ ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಆ್ಯಂಡ್ ಹೊಸ ಪ್ರತಿಭೆಗಳು ನಮ್ಮಂಥವ್ರಿಗೆ ಇನ್ನೂ ಹೆಚ್ಚು ಅವಕಾಶ ಕೊಟ್ಟು ಅವ್ರನ್ನ ಬೆಳೆಸ್ಲಿ ಅಂತ ಒಳ್ಳೇದು ಬಯಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಇವಾಗ ಇದೇ ಫಸ್ಟ್ ಬಿಡುಗಡೆ ಆದ್ರೆ ಇದೇ ನನ್ನ ಡೆಬ್ಯೂ ಸಿನಿಮಾ ಅಂತ ಹೇಳ್ಬೋದು ಬಟ್ ಇದಕ್ಕೂ ಮುಂಚೆ ಮಾಡಿದ್ದೀನಿ ಸರ್ ಆಸ್ ಅ ಲೀಡ್ ನಾನು ಸೆಕೆಂಡ್ ಲೀಡ್ ಆಗಿ ಬ್ರಹ್ಮ ರಾಕ್ಷಸ ಅಂತ ವರ್ಕ್ ಮಾಡಿದ್ದೆ ಡೈರೆಕ್ಟರ್ ಶಂಕರ್ ಅವ್ರದ್ದು ಅಂಡ್ ವಿದುರ ಅಂತ ಪ್ರೆಸ್ ಮೀಟಿಗೆ ಮುಕ್ಷೇಂದ್ರ ಸರ್ ಅಂಡ್ ಮನು ಸರ್ ಬಂದಿದ್ರು ಅಂಡ್ ಅದ್ರದ್ದು ಆಡಿಯೋ ಲಾಂಚ್ ಆಗಿತ್ತು ಬೈ ನಾರಾಯಣ್ ಸರ್ ಎಸ್ ನಾರಾಯಣ್ ಸರ್ ಅದೊಂದು ಬಿಡುಗಡೆಗೆ ರೆಡಿ ಇದೆ ಈಗ ಆಸ್ ಆಫ್ ದಿ ಲೀಡ್ ಅಲ್ಲಿ ಮಾಡಿದ್ದೀನಿ ಅಂಡರ್ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅಂಡ್ ಬ್ರಹ್ಮ ರಾಕ್ಷಸ ಟೀಮ್ ಜೊತೆನೆ ಇನ್ನೊಂದು ಮೂವಿ ಬರ್ತಿದೆ ಸೊ ಇಟ್ ವಿಲ್ ಬಿ ರಿವೀಲ್ ಅದೇ ಡೆಬ್ಯೂ ಮೂವಿ ಅನ್ನೋ ತರ ಈಗ ಓಕೆ ಈ ಸಿನಿಮಾದ್ರೆ ಅವಾಗ ನಾವು ಒಂದು ಒಂದು ಚಾಲೆಂಜ್ ಒಂದು ಏನೊಂದು ವಿಷಯ ಅಂತಂದ್ರೆ ಎಲ್ಲರೂ ಸ್ವಲ್ಪ ಉತ್ತರ ಕರ್ನಾಟಕದ ಭಾಗದ ಒಂದು ಆ ಒಂದು ಜಾಗದಲ್ಲಿ ಶೂಟಿಂಗ್ ಮಾಡೋದು ಆಮೇಲೆ ಅಲ್ಲಿ ಒಂದು ರಂಗಭೂಮಿ ಕಲಾವಿದರು ಆಮೇಲೆ ತುಂಬ ಹೊಸ ಹೊಸದಾಗಿ ಒಂಥರ ಸ್ಕ್ರೀನ್ನ ಮಾಡೋದು ತುಂಬ ಜನ ಇರ್ತಾರೆ ನಾವು ಅತಿ ಕಡಿಮೆ ಸಮಯದಲ್ಲಿ ಎಫೆಕ್ಟಿವ್ ಆಗಿ ತೆಗಿಬೇಕು ಆ ಥರ ಆ ಥರ ಎಲ್ಲ ಸ್ವಲ್ಪ ಚಾಲೆಂಜಸ್ ಇತ್ತು ಈ ಬಗ್ಗೆ ನಿರ್ದೇಶಕರು ನಮ್ಗೆ ಹೇಳಿದಾಗ ನಾನು ಫಸ್ಟು ಅವ್ರಿಗೆ ಒಂದು ಒಂದು ರೌಂಡ್ ಡಿಸ್ಕಸ್ ಮಾಡಿ ಟೆಕ್ನಿಕಲಿ ಏನೇನು ಬೇಕು ನನಗೆ ನನ್ನ ಒಂದು ಕೆಲಸ ಒಂದು ಮಾಡೋದಕ್ಕೆ ಏನೇನು ಬೇಕೆಲ್ಲ ಕೇಳಿದ್ವಿ ಅವಾಗ ನಾನು ಒಂದು ಎರಡು ಕ್ಯಾಮ್ರಾ ಕೇಳಿದಾಗ ನಮ್ಮ ನಿರ್ಮಾಪಕರು ಮೂರು ಜನ ನಿರ್ಮಾಪಕರು ನನಗೆ ತುಂಬಾ ಆಗ್ತಿವಿ ತುಂಬ ತುಂಬ ತುಂಬಾ ನನಗೆ ಸಪೋರ್ಟ್ ಮಾಡಿದ್ದಾರೆ ನಾನು ಎರಡು ಕ್ಯಾಮ್ರಾ ಕೇಳಿದ್ದೀನಿ ಇಡೀ ಪಿಕ್ಚರಲ್ಲಿ ನನಗೆ ಎರಡು ಕ್ಯಾಮ್ರಾ ಬೇಕು ಸರ್ ನನಗೆ ಅಂದಾಗ ನಿರ್ದೇಶಕರು ನಿರ್ಮಾಪಕರು ನನಗೆ ಸಪೋರ್ಟ್ ಮಾಡಿದ್ರು ನನ್ನ ಜೊತೆಗೆ ನನ್ನ ತಂಡದಲ್ಲಿ ಹರ್ಷ ಅಂತೇಳಿ ನನ್ನ ಜೊತೆ ಕೆಲಸ ಮಾಡಿದ್ರೆ ಇನ್ನಪ್ಪಿಗೆ ಹೋಗಿ ಅವ್ರನ್ನೇ ಕೂತಿದ್ದಾರೆ ಆಮೇಲೆ ಇಡೀ ಚಿತ್ರ ಇಡೀ ಚಿತ್ರ ತಂಡ ಇಡೀ ತಂಡ ಅವ್ರ ಜೊತೆಗೆ ಅಷ್ಟು ದಿವಸ ಕೆಲಸ ಮಾಡಿದ್ವಿ ಶೂಟಂಗ್ನಲ್ಲಿ ಯಾವತ್ತು ಯಾವತ್ತು ಒಂದು ದಿವಸವೂ ನಮಗೆ ಕೆಲಸ ಇಂಥ ಮಾಡ್ತಿದ್ದೀವಿ ಎಷ್ಟು ಎಲ್ಲ ಸೇರಿ ಒಟ್ಟಿಗೆ ಅಂದರೆ ಯಾವುದೂ ಅಂದರೆ ಒತ್ತಡದಲ್ಲಿ ಯಾವುದೂ ಮಾಡಿಲ್ಲ ಎಲ್ಲ ಖುಷಿ ಖುಷಿಯಾಗಿ ಚೆನ್ನಾಗಿ ಚೆನ್ನಾಗಿ ಆದಷ್ಟು ಬೇ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿದ್ರು ಚೆನ್ನಾಗಾಯಿತು ಎಲ್ಲ ನಾವು ನಾನು ಎಲ್ಲ ಮುಗಿಸಿದೀವಿ ಇನ್ನು ನೆಕ್ಸ್ಟ್ ರಿಲೀಸಿಗೆ ರೆಡಿ ಆಗ್ತಾ ಇದೆ ನಿಮಗೆಲ್ಲರ ಸಹಕಾರ ಮತ್ತು ಸಪೋರ್ಟ್ ಬೇಕು